ನೋಡ್ರಿ, ನೀವು ಪೂರ್ತಿ ನೋಡಲೇ ಇಲ್ಲ, ನಾವು ಕೂಡ ನೋಡಿದ್ದೀವಿ. ಬರೀ ನಿಮ್ಮ ಮಾಧ್ಯಮದಲ್ಲೂ ಕೂಡ ಕೆಲವು ಮಾಧ್ಯಮಗಳೇನಿದೆ ಅಂತಂದರೆ ಬೆಂಕಿ ಹಚ್ಚುವಂಥ ಕೆಲಸನ ಭಾಳ ಚೆನ್ನಾಗಿ ಮಾಡ್ತಾರೆ ಅದ್ರ ಕಡೆಗೆ. ಇವತ್ತು ಅಮಿತ್ ಶಾ ಅವ್ರದ್ದು ಪೂರ್ತಿ ಭಾಷಣ ಕೇಳಿ ನೋಡ್ರಿ ಅಲ್ಲಿ ಏನೈತೆ ಅಂತೇಳಿ. ಮಾತು ಮೊದಲು ರಾಹುಲ್ ಗಾಂಧಿಯವರು ಸಂವಿಧಾನದ ಬುಕ್ ಇಟ್ಕೊಂಡು ಹೋಗ್ತಾರಲ್ಲ, ಅದ್ರೊಳಗಡೆ ಏನೈತೆ ಅಂತ ಅವ್ರಿಗೆ ಏನು ಗೊತ್ತೈತೆ ಅದ್ರ ಕಡೆಗೆ. ಯಾವ ಒಬ್ಬ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿದ್ದು ಕಾಂಗ್ರೆಸ್ ಪಕ್ಷ, ಅವರನ್ನು ಅಧಿಕಾರಕ್ಕೆ ಬರದಂಗೆ ಸೋಲಿಸಿದ್ದು ಕಾಂಗ್ರೆಸ್ ಪಕ್ಷ. ಅವರು ಮರಣ ಹೊಂದಿದಾಗ ಅವ್ರಿಗೆ ಫ್ಲೈಟ್ ವ್ಯವಸ್ಥೆ ಕೂಡ ಮಾಡದೆ ನಾಗ್ಪುರ್ಗೆ ತರೋದಕ್ಕೆ ಕೂಡ ಅನಾನುಕೂಲಕ್ಕೆ ಮಾಡಿದಂಥವ್ರು ಅವರು, ಅವಮಾನ ಮಾಡಿದ್ದಾರೆ ಅವ್ರ ಹತ್ರ ಕಡೆ ಕೂಡ. ಮತ್ತು ಎಲ್ಲರಿಗೂ ಕೂಡ ಅವ್ರ ಫ್ಯಾಮಿಲಿಗೆ ಮಾತ್ರ ನೂರಾರು ಎಕರೆ ಡೆಲ್ಲಿಯಲ್ಲಿ ಸ್ಮಶಾನಕ್ಕೆ. ಒಬ್ಬ ಸಂವಿಧಾನವನ್ನು ಬರೆದಂಥ ಗೌರವ ಇರ್ತಕ್ಕಂಥ ಅಂಬೇಡ್ಕರ್ ಅವ್ರು ನಡ್ಸ್ಕೊಂಡ ರೀತಿ ಏನು, ಈಗೇನು ಅಂಬೇಡ್ಕರ್ ಮೇಲೆ ಅವ್ರು ಬಂದಿರತಕ್ಕಂಥ ಪ್ರೀತಿ ಪೊಲಿಟಿಕಲ್ ಮಾಡ್ತಾವ್ರೆ. ಆದರೆ ನಾವು ಅಂಬೇಡ್ಕರ್ ಅವ್ರ ಬಗ್ಗೆ ಅತ್ಯಂತ ಗೌರವವನ್ನು ಕೊಟ್ಟಿದ್ದೀವಿ. ನರೇಂದ್ರ ಮೋದಿಯವರು ಅಂಬೇಡ್ಕರ್ ಅವರ ವಿಚಾರದಲ್ಲಿ ಅವ್ರು ಮೊದಲು ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು ಅಂತ ಹೇಳಿರ್ತಕ್ಕಂಥ ನೂರು ಬಾರಿ ಹೇಳವ್ರೆ, ಯಾರೇ ಬಂದರೂ ಸಂವಿಧಾನ ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ. ಆದರೆ ರಾಹುಲ್ ಗಾಂಧಿಯವ್ರಿಗೆ ಬೇರೆ ಏನೂ ಇಲ್ಲ, ಈ ಥರ ಉದ್ರೇಕಕಾರಿಯಾಗಿ ಮಾಡ್ತಕ್ಕಂಥ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನವರೇ. ಭಾರತೀಯ ಜನತಾ ಪಾರ್ಟಿ ಅಂಬೇಡ್ಕರ್ ಅವರ ಸಂವಿಧಾನ ಇರ್ಬೋದು, ಅಂಬೇಡ್ಕರ್ ವಿಚಾರಧಾರೆಗೆ ಯಾವತ್ತೂ ಕೂಡ ಅತ್ಯಂತ ಗೌರವವನ್ನು ಕೊಟ್ಟಿರ್ತೀವಿ. ಇವತ್ತು ತಿರುಚಿ ಹೇಳಿಕೆಯನ್ನು ಮಾಡಿ ಜನಗಳನ್ನು ಉದ್ರೇಕ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ. ಇದು ಪರಿಶೀಲನೆ ಮಾಡಿ ಮಾಡಬೇಕು, ಪೂರ್ತಿಯಲ್ಲಿ ಏನಿದೆಯೋ ಭಾಷಣದ ಸಾರಾಂಶವನ್ನು ತಿಳ್ಕೊಂಡು ಮಾತಾಡಬೇಕು.